Welcome to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಅಬ್ಸರ್ವ್ ಮಾಡಿ, ಎರಡು ಲೈನ್ಸಲ್ಲಿ ನಾನು ಚೈನ್ ಸ್ಟಿಚ್ಚನ್ನು ನೆಕ್ ಲೈನ್ಗೆ ಪ್ರೊಫೆಷನಲ್ಲಾಗಿ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಜರಿ ಥ್ರೆಡ್ಡಲ್ಲಿ ತೋರಿಸಿದ್ದೆ, ಈಗ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಬನ್ನಿ, ಈಗ ನಾನು ಎರಡೆಳೆ ಸಿಲ್ಕ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಆ್ಯಸ್ it is ಎರಡೆಳೆ ತಗೋಬೇಕು, ಎರಡೆಳೆ ಅಷ್ಟೇ ತಗೋಬೇಕು, ಜಾಸ್ತಿ ತಗೋಬೇಡಿ. ಈಗ ಆಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ಈಗ ನೀವು ಜರಿ ಥ್ರೆಡ್ಡಲ್ಲಿ ಒಂದು ಲೈನ್ ಬರಲೇಬೇಕು, ನಂತರ ಸಿಲ್ಕ್ ಥ್ರೆಡ್ಡಲ್ಲಿ ನೀವು ಈ ವರ್ಕನ್ನು ಮಾಡ್ಕೊಂಡು ಹೋದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಲೈನ್ಸು ಜರಿ ಥ್ರೆಡ್ಡಲ್ಲಿ ಬಂದು ನಂತರ ಅದಕ್ಕೆ ನಾವು ಬೀಡ್ಸನ್ನು ಹಾಕಬೇಕಾಗತ್ತೆ. ನಾನು ಈ ಕ್ಲಾಸ್ ಆದ ನಂತರ ಬೀಡ್ಸನ್ನು ಯಾವ ರೀತಿ ಸ್ಟ್ರೈಟಾಗಿ ಹಾಕೋದು ಅಂತ ತೋರಿಸಿ, ನಂತರ ಈ ಡಿಸೈನಲ್ಲಿ ಬೀಡ್ಸನ್ನು ಹೇಗೆ ಹಾಕೋದು ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ. ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ನೆಕ್ ಲೈನನ್ನು ಪ್ರೊಫೆಷನಲ್ ಆಗಿ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಂಡಿದ್ದಾದ ನಂತರ ನೋಡ್ಬೋದು, ಅಬ್ಸರ್ವ್ ಮಾಡಿ. ಇದನ್ನು ಅಷ್ಟೇ ಜಾಸ್ತಿ ದೊಡ್ಡದಾಗೂ ಬೇಡ, ಜಾಸ್ತಿ ಚಿಕ್ಕದಾಗೂ ಬೇಡ, ಒಂದು ಮೀಡಿಯಮ್ ಸೈಜ್ ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡು ಹೋಗಬೇಕು. ನೋಡಿ, ಈ ರೀತಿ ಹಾಕೊಂಡು ಹೋದರೆ ನಿಮಗೆ ತುಂಬಾ ಚೆನ್ನಾಗಿರುವಂಥ ಒಂದು ನೆಕ್ಲೈನ್ ಡಿಸೈನ್ ಬರುತ್ತೆ. ಈಗ ನೋಡಿ, ಈ ರೀತಿ ಪಕ್ಕ ಪಕ್ಕದಲ್ಲೇ ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡು ಹೋಗಬೇಕು. ಈ ರೀತಿ ಮುಂದಿನ ಡಿಸೈನ್ಸ್ ಎಲ್ಲ ಬೇಸಿಕ್ ಎಲ್ಲ ಆದ ನಂತರ ಡಿಸೈನ್ಸ್, ಬುಟ್ಟಾಸ್ ಡಿಸೈನ್ಸ್ ಎಲ್ಲನೂ ಹೇಳ್ಕೊಡ್ತಾ ಹೋಗ್ತೀನಿ ನಾನು. ಆದಷ್ಟು ನೀವು ಪ್ರಾಕ್ಟೀಸನ್ನು ಮಾಡ್ತಾ ಇದ್ದರೆ ಎಲ್ಲ ಡಿಸೈನ್ಸು ನಿಮಗೆ ಆಲ್ಮೋಸ್ಟ್ ಬಂದುಬಿಡುತ್ತೆ, ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ. ನೋಡಿ, ಯಾವುದೇ ನನ್ನ ನಿನ್ನೆನೇ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ಯಾವುದೇ ರೀತಿ ಕೈಯನ್ನು ರೊಟೇಟ್ ಮಾಡಿ, ಆದರೆ ಅದರ ನೀಡಲ್ ಫೇಸಿಂಗ್ ಏನಿದೆಯಲ್ಲ ಆ ಫೇಸಿಂಗು ನಮಗೆ ಫ್ರಂಟಲ್ಲಿ ಇರಬೇಕು. ಫ್ರಂಟಲ್ಲಿ ಇದ್ದಾಗಷ್ಟೇ ನಮಗೆ ರೊಟೇಟ್ ಮಾಡಿದಾಗ ದಾರಾನ ನೀಟಾಗಿ ಮೇಲ್ಗಡೆ ಎಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನಾವು ಲೆಫ್ಟ್ ಹ್ಯಾಂಡಲ್ಲಿ ಕೊಡ್ತಾ ಇರುವಂಥ ದಾರಾನ ನಾವು ರೈಟ್ ಹ್ಯಾಂಡಿಂದ ಮೇಲ್ಗಡೆ ಎಳ್ಕೋಬೇಕು ಅಂತಂದಾಗ ನೀಡಲನ್ನು ನೀಟಾಗಿ ಹಿಡ್ಕೊಳ್ಳೋದನ್ನು ನಾವು ಕಲ್ತ್ಕೋಬೇಕಾಗತ್ತೆ. ಹಾಗಾಗಿ ಈ ರೀತಿ ನಿಧಾನವಾಗಿ ಹೇಳ್ಕೊಡ್ತಿದ್ದೀನಿ, ನೀವು ನೋಡಿ, ಜೊತೆಗೆ ಪ್ರಾಕ್ಟೀಸ್ ಮಾಡಿ. ನೋಡಿಬಿಟ್ಟು ಸುಮ್ಮನೆ ಆಗ್ಬಿಡ್ಬಾರ್ದು, ನೀವು ಜೊತೆಗೆ ಪ್ರಾಕ್ಟೀಸ್ ಮಾಡಿದಾಗಷ್ಟೇ ನಿಮಗೆ ಈ ವಿಡಿಯೋ ತುಂಬಾ ಮುಖ್ಯವಾದ ವಿಡಿಯೋ ಅಂತ ಹೇಳ್ಬೋದು. ನೋಡಿ, ಇದನ್ನು ಎರಡು ರೌಂಡಲ್ಲಿ ನಾನು ಏನು ಹೇಳ್ತೀವಿ ಚೈನ್ ಸ್ಟಿಚ್ಚನ್ನು ಪ್ರೊಫೆಷನಲಾಗಿ ಹೇಗೆ ಹಾಕೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋ ನಾನು ಹೇಳಿದ್ನಲ್ಲ, ಸ್ಟ್ರೈಟಾಗಿ ಫಸ್ಟು ನಿಮಗೆ ತೋರಿಸ್ಕೊಟ್ಟಿಲ್ಲ ನಾನು ಬೀಡ್ಸನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ. ಫಸ್ಟು ಬೀಡ್ಸ್ ಹಾಕೋದಕ್ಕೆ ಬೇರೆ ನೀಡಲ್ ಬರುತ್ತೆ, ಆದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮ್ಮ ಏನು ವರ್ಕ್ ಮಾಡೋದಕ್ಕೆ ನೀಡಲನ್ನು ಉಪಯೋಗಿಸ್ತಿದ್ದೀರಾ ಅದೇ ನೀಡಲ್ಲೇ ಸಾಕು. ಯಾಕೆ ಅಂತಂದರೆ ನಾನು ಜಾಸ್ತಿ ಅದರಲ್ಲೇ ಹಾಕೊಳ್ಳೋದು.
ಅದರಲ್ಲಿ ಹ್ಯಾಂಡಲ್ ಮಾಡೋದು ನಿಮಗೆ ತುಂಬಾ ಕಷ್ಟ ಆಗುತ್ತೆ, ತುಂಬಾ ತೆಳು ಇರುತ್ತೆ ಅದು. ಹಾಗಾಗಿ ಗ್ರಿಪ್ ಹಿಡಿಯೋವರೆಗೂ ನೀವು ಇದರಲ್ಲೇ ನೀವು ಪ್ರಾಕ್ಟೀಸನ್ನು ಬೀಡ್ಸ್ ಹಾಕೋದನ್ನು ಕಲ್ತ್ಕೋಬೇಕು. ಹಾಗಾಗಿ ನಾಳಿನ ವೀಡಿಯೋದಲ್ಲಿ ನಾನು ಬೀಡ್ಸ್ ಲೈನ್ಸನ್ನು ಹಾಕೋದನ್ನು ಹೇಳ್ಕೊಟ್ಟು ನಂತರ ಇಲ್ಲಿ ನಾವು ಯಾವ ರೀತಿ ರೌಂಡ್ಸ್ ನೆಕ್ಗೆ ಯಾವ ರೀತಿ ಬೀಡ್ಸನ್ನು, ಈ ಎರಡು ನಮಗೆ ಡಿಸೈನಲ್ಲೇ ಬರುವಂಥದ್ದು. ಈ ಎರಡು ಲೈನ್ಸ್ ಏನು ಹಾಕ್ತಿದ್ದೀನಲ್ಲ ನಾನು ಈಗ, ಆ ಎರಡು ಡಿಸೈನ್ಸು ಲೈನ್ಸು ನಮಗೆ ವರ್ಕ್ ಮಾಡುವಾಗ ಸೇಮ್ ಮೆಥಡಲ್ಲೇ ನಾವು ದೊಡ್ಡದಾಗಿ ನಾವು ನೆಕ್ ಎಷ್ಟು ಡೀಪನ್ನು ಇಡ್ತೀವಲ್ಲ ಅಷ್ಟಕ್ಕೂ ನಾವು ಮಾಡುವಂಥದ್ದು. ಹಾಗಾಗಿ ನೋಡಿ, ನಾನು ವರ್ಕ್ ಮಾಡೋದಕ್ಕೆ ಯಾವುದೆಲ್ಲ ನಾನು ಬೀಡ್ಸ್ ವರ್ಕ್ ಮಾಡೋದಕ್ಕೆ ಯಾವ ಥ್ರೆಡ್ಡನ್ನು ಯೂಸ್ ಮಾಡ್ತೀನಿ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಕ್ಕೆ ಆ ಥ್ರೆಡ್ಡನ್ನು ಯೂಸ್ ಮಾಡ್ತೀನಿ, ಕಾಟನ್ ಥ್ರೆಡ್ ಏನಕ್ಕೆ ಯೂಸ್ ಮಾಡಲ್ಲ ಅನ್ನೋದನ್ನು ಹೇಳ್ತೀನಿ ಅಂತ ಹೇಳ್ತಾ ಈಗ ನೋಡಿ, ಈಗ ಇದು ಮುಗಿದಿದೆ. ಈಗ ಇದಕ್ಕೆ ನಾವು ಯಾವಾಗಲೇ ನಾವು ಯಾವುದೇ ವರ್ಕನ್ನು ಮಾಡಿದ್ರೂ ನಾವು ಅದಕ್ಕೆ ಒಂದು ಎಂಡನಾಟನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಾವು ಇದಕ್ಕೆ ಒಂದು ಎಂಡನಾಟನ್ನು ಕೊಡೋಣ. ಈಗ ನೋಡಿ ಎಷ್ಟು ಲುಕ್ಕನ್ನು ಕೊಡ್ತಿದೆ. ಫಸ್ಟು ಜರಿ ಥ್ರೆಡ್ಡಲ್ಲಿ ಎರಡು ಲೈನನ್ನು ಹಾಕಿದ್ದೀನಿ, ಸಿಲ್ಕ್ ಥ್ರೆಡ್ಡಲ್ಲಿ ಎರಡು ಲೈನನ್ನು ಹಾಕಿದ್ದೀನಿ. ಈಗ ನಾವು ಒಂದು ಲೈನ್ಸನ್ನು ಬೀಡ್ಸನ್ನು ಹಾಕ್ಬಿಟ್ಟು ನಂತರ ನಾವು ಏನು ಡಿಸೈನ್ ಮಾಡಬೇಕು ಅದನ್ನು ನಾನು ತೋರಿಸ್ಕೊಡ್ತೀನಿ, ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈಗ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಹಾಗಿದ್ದರೆ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.